ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ಮುರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಆ, ಒಂದಿಷ್ಟು ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳನ್ನ ಏನಾಗ್ತಾವಪ್ಪ ಅಂದ್ರೆ ಇಪ್ಪತ್ತು ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ ಎಕ್ಸಾಮ್ಸ್ನಲ್ಲಿ. ಹಾಗಾದ್ರೆ ಎಕ್ಸಾಮ್ಸ್ ಯಾವ ತಾರೀಕಿಗೆ ಇದೆಯಪ್ಪ ಅಂದ್ರೆ ಹದಿನೈದು, ಇನ್ನ ಕರೆಕ್ಟ್ ಒನ್ ಮಂತ್ ಇದೆ. ಹದಿನೈದನೇ ತಾರೀಕಿಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಕ್ಸಾಮ್ಸ್ ಇದೆ. ಆ ಎಕ್ಸಾಮ್ ಸಂಬಂಧಪಟ್ಟಂತ ಹಿಂದೆ ನಡೆದಂಥ ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇರ್ತಿರ್ತೀನಿ. ಎಲ್ಲವೂ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ವಿಷಯಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ವಿಜ್ಞಾನದ ಪ್ರಮುಖ ಒಂದು ಪ್ರಶ್ನೆ ಏ- ಏನೇನು ಇರ್ತವೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ನಿಮ್ಮ ಪಾಠದಲ್ಲಿರುವ ಕ್ವಶನ್ಸ್ಗಳನ್ನೇ ಇಲ್ಲಿ ಸ್ವಲ್ಪ ಹೈಲೈಟ್ ಮಾಡಿ ಕೇಳ್ತಾನೆ. ನಗರ ಪ್ರದೇಶದ ಸಮಸ್ಯೆ ಏನು ಅಂತೇಳಿ, ನಗರ ಪ್ರದೇಶ ಗ್ರಾಮೀಣ ಸ- ಪ್ರದೇಶ ಆ, ಅಂತೇಳಿ ನಿಮ್ಗೆ ಪಾಠ ಆ, ಪಾಠದ ಒಳಗಡೆ ಬಂದೈತೆ ಬಂದಿರ್ತದೆ. ಹಾಗಾದ್ರೆ ನಗರ ಪ್ರದೇಶದ ಸಮಸ್ಯೆ ಏನು? ಅಸಮರ್ಪಕವಾದ ಸೌರಶಕ್ತಿ ಬಳಕೆ. ಸೌರಶಕ್ತಿಗಳನ್ನ ಅಸಮರ್ಪಕವಾಗಿ ನಗರ ಪ್ರದೇಶ ಆಗಲಿ ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಪಡುವುದಿಲ್ಲ. ಹಾಗಾದ್ರೆ ಸೌರಶಕ್ತಿಗಳನ್ನು ಬಳಕೊಂಡು ನಗರ ಪ್ರದೇಶದಲ್ಲಿ ಒಂದಿಷ್ಟು ಜನ ಆ, ಬಳಸ್ಕೋಬಹುದು. ಆದರೆ ಇದು ಸಮಸ್ಯೆ ಅಲ್ಲ, ಮೇನ್ ಸಮಸ್ಯೆ ಅಲ್ಲ. ಇನ್ನು ಒಳಚರಂಡಿ ವ್ಯವಸ್ಥೆ ಕೊರತೆ. ನಗರ ಪ್ರದೇಶದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಏನಾಗಿರ್ತದಪ್ಪ ಅಂದ್ರೆ ಒಳಚರಂಡಿ ವ್ಯವಸ್ಥೆ ನಮ್ಗೆ ಕಂಡು ಬರ್ತದೆ. ಇದು ಅಶ್ ಅದಕ್ಕೆ ಆನ್ಸರ್ ಸೂಟೇಬಲ್ ಆಗಲ್ಲ. ನೆಕ್ಸ್ಟ್ ಕಸ ತ್ಯಾಜ್ಯದ ವಿಲೇವಾರಿ, ಇದನ್ನ ಹೋಲ್ಡ್ನಲ್ಲಿ ಇಡ್ರಿ. ನೆಕ್ಸ್ಟ್ ಸಾಕಷ್ಟು ಶೌಚಾಲಯದ ಅಲಭ್ಯತೆ. ಸಾಕಷ್ಟು ಶೌಚಾಲಯದ ಇಲ್ಲ ಇಲ್ಲ ಅಲಭ್ಯತೆ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ ಅವರು. ಹಾಗಾದ್ರೆ ನಗರ ಪ್ರದೇಶದಲ್ಲಿ ಶೌಚಾಲಯಗಳ ವ್ಯವಸ್ಥೆ ಇರ್ತದೆ, ಪ್ರತಿಯೊಂದು ಮನೆ ಒಳಗಡೆ ಕೂಡ ಶೌಚಾಲಯ ಇರ್ತದೆ. ಹೀಗಾಗಿ ಇದು ಅಲ್ಲ. ಹೀಗಾಗಿ ಮೂರು ಅಲ್ಲ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ಬೇಕು. ಈಗ ಕಸ ಅಥವಾ ತ್ಯಾಜ್ಯದ ವಿಲೇವಾರಿ ಹ್ಮ್, ಅಂದ್ರೆ ಆ ನಗರ ಪ್ರದೇಶದಲ್ಲಿ ಸಾಕಷ್ಟು ಕಸದ ಆ, ತ್ಯಾಜ್ಯದ ವಿಲೇವಾರಿ ಏನಾಗ್ತದಪ್ಪ ಅಂದ್ರೆ ನಮಗ ಕಂಡು ಬರ್ತದೆ. ಹೀಗಾಗಿ right answer option C. Next questions questions ಏನಿದೆಯಪ್ಪ ಅಂದ್ರೆ ಈ ಕೆಳಗಿನವುಗಳಲ್ಲಿ ಅನಿಲ ವಸ್ತುವಿಗೆ ಉದಾಹರಣೆ ಯಾವುದು? ಈ ಕ್ವಶನ್ಸ್ ಎಷ್ಟು ಸಿಂಪಲ್ ಅದಾವಲ್ರಿ. ಇದನ್ನ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಎರಡ್ ಸಾವಿರದ ಹದಿನೆಂಟರ ಕ್ವಶನ್ ಪೇಪರ್ ಒಳಗಿನ ಕ್ವಶನ್ಸ್ ಇದು. ಇಷ್ಟೇ ಸಿಂಪಲ್ ಕ್ವಶನ್ಸ್ ಬರ್ತವೆ, ಇವೇ ರಿಪೀಟ್ ಆಗ್ತಿರ್ತವೆ ನಿಮ್ಗೆ. ಅನಿಲ ವಸ್ತುವಿಗೆ ಉದಾಹರಣೆ ಯಾವುದು? ಇಲ್ಲಿ ನೋಡ್ರಿ, ಪಾದರಸ ಇದು ಲಿಕ್ವಿಡ್ದಲ್ಲಿ ಇರ್ತದೆ, ಕಬ್ಬಿಣ ಇದು ಘನ ವಸ್ತುದಲ್ಲಿ ಇರ್ತದೆ, ಹೊಗೆ. ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಗಾಳಿ, ಹೊಗೆ ಇವೆಲ್ಲ ಎದಕ್ಕೆ ಉದಾಹರಣೆಗಳಪ್ಪ ಅಂದ್ರೆ ಅನಿಲ ವಸ್ತುಗಳಿಗೆ ಉದಾಹರಣೆ. ಸರ್, ಇಲ್ಲಿ ಪಾದರಸ ಅಂತಿದೆ. ಈ ಪಾದರಸದ ಮೇಲೆ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಒಂದು ಲೋಹ, ಎಂತ ಲೋಹ ಅಂತ ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ ದ್ರವ ರೂಪದ ಲೋಹ ಯಾವುದು ಅಂತ ಕ್ವಶನ್ ಕೇಳ್ತಿರ್ತಾನೆ. ದ್ರವ ರೂಪದ ಲೋಹ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಂಗ್ಲೀಷ್ನಾಗ ಇದನ್ನು ಮರ್ಕ್ಯೂರಿ ಅಂತ ಕೇಳ್ತಾರೆ, ಕನ್ನಡದ ಪಾದರಸ ಅಂತ ಕೇಳ್ತೀವಿ. ರೈಟ್ ಆನ್ಸರ್ನ ನೀವು ಪಾದರಸನ ಗುರುತಿಸಬೇಕಲ್ಲಿ. ಇಲ್ಲಿ ಕ್ವಶನ್ಸ್ನ ಕೇಳ್ದಾನೆ, ಆ ಅನಿಲ ವಸ್ತುವಿಗೆ ಕಾರಣ ಹೊಗೆ, ಹೀಗಾಗಿ ರೈಟ್ ಆನ್ಸರ್ ಹೊಗೆ. Next questions.
ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನೀರಿನ ಅಂಶ ಇರುವ ಆಹಾರ ಪದಾರ್ಥ ಯಾವುದು ಅಂತ ಕ್ವಶನ್ಸ್ ಇದೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ನೀರಿನ ಅಂಶ ಇರುವಂತ ಪದಾರ್ಥ ಯಾವುದು ಅಂತ ನೋಡಿದಾಗ ಶೇಂಗಾ, ಶೇಂಗಾನ ಆಪ್ಷನ್ಸ್ ಹಾಕಂಗಿಲ್ಲ. ಯಾಕಪ್ಪ ಅಂದ್ರೆ ಶೇಂಗಾ ಎಣ್ಣೆ ಅಂಶಗಳನ್ನು ಹೊಂದಿರ್ತದೆ, ನೀರಿನ ಅಂಶ ಅಲ್ಲ, ಲಿಪಿಡ್ ಕಂಟೆಂಟ್ ಅಂತ ಕರಿತೀವಿ. ಇನ್ನು ಎಳ್ಳು, ಎಳ್ಳು ಕೂಡ ಎಣ್ಣೆ ಅಂಶಗಳನ್ನು ಹೊಂದಿರ್ತದೆ. ಇಲ್ಲಿ ಕುಂಬಳಕಾಯಿ, ಈ ಸದ ಕುಂಬಳಕಾಯಿನ ಹೊಡೆದ್ರಪ್ಪ ಅಂದ್ರೆ ಅಥವಾ ಏನಪ್ಪ ಅಂದ್ರೆ ವಾಟರ್ ಮೆಲನ್ ಅಂತ ಕರಿತೀವಿ, ಏನದು ಕಲ್ಲಂಗಡಿ. ಆ ಕಲ್ಲಂಗಡಿಗಳನ್ನದು ಹೊಡೆದ್ರಪ್ಪ ಅಂದ್ರೆ ಬರೀ ಸಾಕಷ್ಟು ಏನಾಗ್ತದಪ್ಪ ಅಂದ್ರೆ ನೀರಿನ ಅಂಶ ದೊರೀತದೆ. ಹೀಗಾಗಿ ಅವೆಲ್ಲ ನೀರಿನ ಅಂಶಗಳು ಕಂಡು ಬರ್ತಿರ್ತವೆ. ಅಲಸಂದೆ ಇದು ಒಂದು ಧಾನ್ಯ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೃಷಿ ತ್ಯಾಜ್ಯಗಳನ್ನ, ಕೃಷಿ ತ್ಯಾಜ್ಯಗಳು ಸಸ್ಯದ ಅವಶೇಷಗಳು ಮತ್ತು ಪ್ರಾಣಿಗಳ ಸಗಣಿಯನ್ನ ವಾಯುವಿನ ಸಂಪರ್ಕವಿಲ್ಲದೆ ಕೊಳೆಯಿಸಿ ಉಂಟಾಗುವ ಅನಿಲವನ್ನ ಹೀಗೆನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಏನಂತ ಕೇಳ್ತಾರೆ? ಇದನ್ನ ರಾಸಾಯನಿಕ ಅನಿಲ ಅಂತೇಳಿ ಕರೆಯಂಗಿಲ್ಲ, ಇದು ರಾಸಾಯನಿಕವಾಗಿ ಮಾರ್ಪಾಡಾಗಂಗಿಲ್ಲ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದು ಇಂಧನ ಅನಿಲ, ಇದು ಇಂಧನ ಕರೆ, ಆದ್ರ ಇಂಧನ ಅನಿಲ ಅಂತ ಸುಮ್ಮ ಮತ್ತೆ ಹೆಚ್ಚಿಕೊಟ್ಟಿದ್ದಾರೆ, ಅದು ಅಲ್ಲ. ಇದು ಸೌರ ಅನಿಲ, ಸೌರ ಅಂದ್ರೆ ಇದು ಸಂಬಂಧಪಟ್ಟ, ಇದನ್ನ ಜೈವಿಕ ಅನಿಲ ಅಂತ ಹೇಳಿ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಇದನ್ನ ನಾವು ಎದನ್ನು ಚೂಸ್ ಮಾಡ್ಬೇಕಪ್ಪ ಅಂದ್ರೆ ಡಿನ ಚೂಸ್ ಮಾಡ್ಬೇಕಾಗ್ತದೆ. ಉದಾಹರಣೆಗೆ ಗೋಬರ್ ಗ್ಯಾಸ್ ಆಗಲಿ, ಇವನ್ನೆಲ್ಲ ಪ್ರಾಣಿ ಜನ್ಯಗಳಿಂದ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಅನಿಲನ್ನಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಬಯೋಗ್ಯಾಸಸ್ಸು ಅನ್ನೋದು ಸಸ್ಯಗಳಿಂದ ಏನಾಗ್ತಾರಪ್ಪ ಅಂದ್ರೆ ರೆಡಿ ಮಾಡ್ತಾರೆ. ಹೀಗಾಗಿ ಬಯೋಗ್ಯಾಸ್ ಆಗಲಿ ಗೊಬ್ಬರ ಗ್ಯಾಸ್ ಆಗಲಿ ಅವೆಲ್ಲ ಜೈವಿಕ ಅನಿಲ ಉದಾಹರಣೆಗಳಾಗಿ ಏನಾಗ್ತಪ್ಪ ಅಂದ್ರೆ ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ತೋಟಗಾರಿಕೆ ಬೇಸಾಯಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ತೋಟಗಾರಿಕೆ ಬೇಸಾಯಕ್ಕೆ ಉದಾಹರಣೆ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವುದು ರೈಟ್ ಆನ್ಸರ್? ಇಲ್ಲಿ ತೊಗರಿ, ಜೇನು ಅಂತ ಕೊಟ್ಟಿರ್ತಾನೆ. ತೊಗರಿ ಇದು ತೋಟಗಾರಿಕೆ ಬೇಸಾಯಕ್ಕೆ ಉದಾಹರಣೆ ಅಲ್ಲ. ಇದು ಕಬ್ಬು, ಇದು ನೀರಾವರಿ ಬೇಸಾಯ ಅಂತ ಕರಿತೀವಿ, ದ್ವೈವಾರ್ಷಿಕ ಬೆಳೆ ಅಂತ ಕರಿತೀವಿ, ಕಾಂಡದ ಮೂಲಕ ಬೆಳೀತದೆ ಅಂತೇಳಿ ಇದನ್ನು ಸಾಕಷ್ಟು ಸಲ ಕ್ವಶನ್ಸ್ ಕೇಳ್ತಿರ್ತಾನೆ. ಹೀಗಾಗಿ ಕಬ್ಬು ಅಲ್ಲ. ಹಾಗಾದ್ರೆ ಇಲ್ಲಿ ಜೇನು, ಜೇನು ಇದು ಒಂದು ಆ ಇದು ಏನಪ್ಪಾ ಅಂದ್ರೆ ಜೇನು ಯಾವ ಬೇಸಾಯಕ್ಕೆ ಉದಾಹರಣೆ ಅಂತ ಕರಿತೀವಿ? ಇದನ್ನ ಸಾಂದ್ರ ಬೇಸಾಯಕ್ಕೆ ಉದಾಹರಣೆ ಅಂತ ಕರಿತೀವಿ ನಾವು. ತೊಗರಿಯನ್ನ ಸಾಂದ್ರ ಬೇಸಾಯಕ್ಕೆ ಉದಾಹರಣೆ ಅಂತ ಕರಿತೀವಿ. ಜೇನನ್ನ ವಾಣಿಜ್ಯ ಬೆಳೆ, ವಾಣಿಜ್ಯಕ್ಕಾಗಿ ಏನ್ ಮಾಡ್ತೀವಪ್ಪ ಅಂದ್ರೆ ಜೇನನ್ನ ಜೇನು ಸಾಕಾಣಿಕೆಯನ್ನು ಮಾಡ್ತಿರ್ತಾರೆ. ಜೇನು ಸಾಕಾಣಿಕೆಯನ್ನ ನಾವು ಎಪಿಕಲ್ಚರ್ ಅಂತ ಕರಿತೀವಿ. ಜೇನುಗಳ ಕುರಿತು ಅಧ್ಯಯನವನ್ನ ಎಪಿಕಲ್ಚರ್ ಅಂತ ಕೂಡ ಕರಿತಿರ್ತಾರೆ, ಇದು ಗೊತ್ತಿರಲಿ. ಹಾಗಾದ್ರೆ ಇವು ಮೂರು ಅಲ್ಲಪ್ಪ ಅಂದ್ರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಕಾಫಿ. ಕಾಫಿ ಆಗಲಿ, ಚಹಾ ಆಗಲಿ, ಈ ಅಡಿಕೆ ತೋಟಗಳು ಆಗಲಿ, ಇವೆಲ್ಲ ಎಂಥ ಬೇಸಾಯಕ್ಕೆ ಉದಾಹರಣೆಗಳಪ್ಪ ಅಂದ್ರೆ ತೋಟಗಾರಿಕೆ ಬೇಸಾಯಕ್ಕೆ ಉದಾಹರಣೆ. ಅತಿ ಹೆಚ್ಚು ಕಾಫಿಯನ್ನು ಬೆಳೆಯುವಂಥ ರಾಜ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಅದು ನಮ್ಮ ಕರ್ನಾಟಕ ಅನ್ನೋದೇ ಗೊತ್ತಿರಲಿ. ಹ್ಮ್ ಕಾಫಿಯ ಉಗಮ ಚಿಕ್ಕಮಗಳೂರು, ಹಾಂ ಬಾಬಾ ಬುಡನ್ಗಿರಿ ಅವೆಲ್ಲ ಸಾಕಷ್ಟು ಏನು ಮಾಡ್ತಪ್ಪ ಅಂದ್ರೆ ಕಾಫಿ ಉತ್ಪಾದನೆ ಮಾಡ್ತವೆ. ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ ಮುಂದುವರೆದು ಕಾಫಿಯ ತಳಿಗಳು ಯಾವುವು ಅಂತ ಒಂದು ಎಕ್ಸಾಮ್ದಾಗ ಕ್ವಶನ್ಸ್ ಕೇಳೋಣ. ಕಾಫಿಯ ತಳಿಗಳು ಯಾವಪ್ಪ ಅಂದ್ರೆ ಒಂದು ಅರೇಬಿಕಾ, ಇನ್ನೊಂದು ರೋಬಸ್ಟಾ ಅಂತ ಕೇಳ್ತೀವಿ. ಇವು ಕಾಫಿಯ ತಳಿಗಳು ಅಂತೇಳಿ ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಪೇಪರ್ ಒಳಗಡೆ, ಮುಂದಿನ ಕ್ವಶನ್ ಪೇಪರ್ ಒಳಗಡೆ ಇದಾವೆ ಕ್ವಶನ್ಸು.
ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದು ಸಿಂಪಲ್ ಕ್ವಶನ್ಸ್, ಇದು ಸಮಾಜ ವಿಜ್ಞಾನ ಒಳಗಡೆ ಬರಬೇಕಾಗಿತ್ತು. ಇಲ್ಲಿ ವಿಜ್ಞಾನ ಒಳಗಡೆ ಯಾಕೆ ತಂದ ಅನ್ನೋದು ಗೊತ್ತಿಲ್ಲ ಕ್ವಶನ್ಸ್. ಆದರೂ ಇದನ್ನು ಹದಿನೆಂಟನೇ ಕ್ವಶನ್ ಪೇಪರ್ ಒಳಗೆ ತೆಗೆದು ನೋಡಿದಾಗ ಈ ಕ್ವಶನ್ಸ್ ಇದೆ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ವರ್ಷ ಯಾವುದು ಅಂತೇಳಿ ಆಪ್ಷನ್ಸ್. ಇಂಥವು ಯಾಕೆ ಸಿಂಪಲ್ ಕ್ವಶನ್ಸ್ ಕೇಳ್ತಾನಂದ್ರೆ ಇಷ್ಟೇ ಕ್ವಶನ್ಸ್ಗಳು ಯಾವಕ್ಕೂ ಹುಡುಗರು ಗೊತ್ತಿರಂಗಿಲ್ಲ, ಸ್ವಾತಂತ್ರ್ಯ ಯಾವಾಗ ಸಿಕ್ಕದಂದ್ರೆ ಗೊತ್ತಿರಂಗಿಲ್ಲ. ಹದಿನಾಲ್ಕನೇ ಆಗಸ್ಟ್ ಹತ್ತೊಂಬತ್ತು ನಲವತ್ತೇಳು, ಹದಿನಾಲ್ಕಕ್ಕಲ್ಲ ಸ್ವ ಜಂದ ಹರ್ಷದ ದಿನಾರು ನೆನಪಿಟ್ಬಿಟ್ರಿ. ಆಗಸ್ಟ್ ಹದಿನೈದು, ಆಗಸ್ಟ್ ಹದಿನೈದು ಎಲ್ಲದ ಇಲ್ಲಿ ಅದ, ಪಟ್ಟನ್ ಹೋಗಿ ಇದನ್ನೇ ಆನ್ಸರ್ ಹಾಕೋದು. ಇಲ್ಲಿ ಡೇಟ್ ನೋಡ್ಬೇಕು, ಇಲ್ಲಿ ಹತ್ತೊಂಬತ್ತು ನಲವತ್ತೆಂಟು ಅದ, ಇದು ಅಲ್ಲ. ಹಾಗಾದ್ರೆ ಹದಿನೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ನಮಗೆ ಸ್ವಾತಂತ್ರ್ಯ ದೊರೆತಿದ್ದು. ಮುಂದುವರೆದು ನಿಮ್ಗೆ ಹಿಂಗೆ ಕ್ವಶನ್ಸ್ಗೆ ಏನಂದ್ರೆ ಸ್ವಾತಂತ್ರ್ಯ ಸಿಕ್ಕಾಗ ಯಾವ ವಾರ ಇತ್ತು ಅಂತೇಳಿ. ನಮ್ಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಸ್ವಾತಂತ್ರ್ಯ ಸಿಕ್ಕಾಗ ಯಾವ ವಾರ ಇತ್ತು ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವ ವಾರ ಇತ್ತಪ್ಪ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಶುಕ್ರವಾರ ಇತ್ತು. ಶುಕ್ರವಾರದಂದು ಭಾರತ ದೇಶಕ್ಕೆ ಏನಾಗ್ತದಪ್ಪ ಅಂದ್ರೆ ಸ್ವಾತಂತ್ರ್ಯ ಸಿಗ್ತದೆ. ಪಾಕಿಸ್ತಾನಕ್ಕೆ ನಮ್ಕಿತ ಅಂದ್ರೆ ಮಧ್ಯರಾತ್ರಿ ಅವ್ರಿಗೆ ಸಿಗ್ತದೆ, ಅವ್ರಿಗೆ ಗುರುವಾರದಂದು ಏನಾಗ್ತದಪ್ಪ ಅಂದ್ರೆ ಸ್ವಾತಂತ್ರ್ಯ ಆಗ್ತದೆ. ಇನ್ನು ಈಗ ನೆಕ್ಸ್ಟ್ ಇದೇ ತಿಂಗಳ ಒಳಗಡೆ ಏನು ಬರ್ತದಪ್ಪ ಅಂದ್ರೆ ಜನವರಿ ಇಪ್ಪತ್ತಾರು ಅಂತ ಕರಿತೀವಿ. ಹ್ಞೂ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಇವೆಲ್ಲ ಗೊತ್ತಿರ್ಬೇಕು ನಮ್ಮ ಕಾಮನ್ ಸೆನ್ಸ್. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು ಭಾರತ ದೇಶಕ್ಕೆ ಏನಾಗ್ತದಪ್ಪ ಅಂದ್ರೆ ನಮ್ಮ ಸಂವಿಧಾನ ಏನಾಗ್ತದಪ್ಪ ಅಂದ್ರೆ ಜಾರಿಗೆ ಬರ್ತದೆ. ಹಾಗಾದ್ರೆ ಸಂವಿಧಾನ ಜಾರಿಗೆ ಬಂದಂಥ ದಿನ ಯಾವ ವಾರ ಅಂತೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸಾಧ್ಯ ಆದಷ್ಟು ನಾ ಹಿಂದಿನ ವಿಡಿಯೋಗಳಲ್ಲಿ ಹೇಳಿರ್ತಿರ್ತಿರ್ತಾನೆ. ಯಾರಾದರೂ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಒಂದು ಆಪ್ಷನ್ಸ್ನ ಕೊಡ್ತೀನಿ, ಸಾಧ್ಯ ಆದಷ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಆನ್ಸರ್ಸ್ನ. ಸಂವಿಧಾನ ಜಾರಿಗೆ ಬಂದಿದ್ದು ಯಾವ ವಾರ ಅಂತೇಳಿ ನಾನು ಯಾರಿಗಾದ್ರೂ ಗೊತ್ತಿತ್ತು ಆನ್ಸರ್ ಕರೆಕ್ಟ್ ಹಾಕಿದ್ರಪ್ಪ ಅಂದ್ರೆ ಆನ್ಸರ್ ರಿಪ್ಲೈ ಮಾಡಿರ್ತೀನಿ. ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಈ ವಿಡಿಯೋ ಕೆಳಗಡೆನೆ ನನ್ನ ಆನ್ಸರ್ನ ಪಿನ್ ಮಾಡಿರ್ತೀನಿ. ಹ್ಞೂ ಅಲ್ಲಿ ನೋಡುವುದ್ರು ನೀವು ಆನ್ಸರ್ನ ತಿಳ್ಕೊಬೋದು. ಅಂದರೆ ಒಂದಿಷ್ಟು ಜನ ಹುಡುಕ್ಲಿ ಹುಡುಕ್ಲಿ ಅಂದರೆ ಈ ಥರ ನಾವು ಕ್ವಶನ್ಸ್ಗಳು ಗೊತ್ತಾಗಲಿ ಅಂತೇಳಿ ಈ ಕ್ವಶನ್ಸ್ನ ಕೇಳಿದೆ. ನೆಕ್ಸ್ಟ್ ಕ್ವಶನ್ಸ್, ಹಾಂ, ಕಲುಷಿತ ನೀರಿನ ಸೇವನೆಯಿಂದ ಬರುವ ರೋಗ ಯಾವುದು ಅಂತ ಕ್ವಶನ್ಸ್ ಇದೆ. ನೀರಿನಿಂದ ಬರುವಂಥ ರೋಗ ಯಾವುದು ಇದ್ರಾಗ? Cancer, H one N one, cholera, dengue. ಹಾಗಾದರೆ ನೀರಿನಿಂದ ಬರುವಂಥ ರೋಗ ಆಪ್ಷನ್ಸ್ ನಾವು ಯಾವುದನ್ನು ಚೂಸ್ ಮಾಡ್ಬೇಕು ಇಲ್ಲಿ? ಕಾಲ್ರಾ. ಹಾಂ, ಹಾಗಾದರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಕಾಲರಾ. ನೀರಿನಿಂದ ಬರುವಂಥ ಅಂದರೆ ಕಲುಷಿತ ನೀರಿನಿಂದ ಬರುವಂಥ ರೋಗನೇ ಕಾಲರಾ ಅಂತೇಳಿ ಕರಿತೀವಿ. ಇವೆಲ್ಲ ಒಂಥರ ರೋಗಗಳು. ಹಾಗಾದರೆ ಡೆಂಗ್ಯೂ ಇದು ಕೂಡ ಒಂದು ವೈರಸ್ನಿಂದ ಬರುವಂಥ ರೋಗ. ಕ್ಯಾನ್ಸರ್, ಹ್ಮ್ ಕ್ಯಾನ್ಸರ್ ಅಂತೇಳಿ ಸಾಕಷ್ಟು ಇತ್ತೀಚೆಗೆ ಮೊದಲು ಅದು ಭಾಳ ಪೀಡು ಒಂದು ಪಿಡುಗೋದು, ಈ ಥರ ಕ್ಯಾನ್ಸರ್ ರೋಗ ಬರ್ತದೆ. ಇನ್ನು ಎಚ್ ಒನ್ ಎನ್ ಒನ್ ಅಂತ ಬರ್ತದೆ, ಇದು ಕೂಡ ಒಂದು virus. H one N one ಅಂದರೆ ಇದು ಹಂದಿ ಜ್ವರ ಅಂತ ಕರೀತಾರೆ ಇದನ್ನು, ಹಂದಿ ಜ್ವರ. ಎಚ್ ಒನ್ ಎನ್ ಒನ್ ಇದು ಎದಕ್ಕೆ ಕಾರಣ? ಹಂದಿ ಜ್ವರ. ಇನ್ನೊಂದು ಹಕ್ಕಿ ಜ್ವರ ಅಂತ ಬರ್ತದೆ, ಎಚ್ ಫೈವ್ ಎನ್ ಒನ್ ಅಂತೇಳಿ. ಎಚ್ ಫೈವ್ ಎನ್ ಒನ್ ಇದು ಹಕ್ಕಿ ಜ್ವರ ಅಂತ ಕರಿತೀವಿ. ಇವೆಲ್ಲ ಕ್ವಶನ್ಸ್ ಆಗಿರ್ತಾ ಇರ್ತಾವ. ಪುನಃ ನಾ ಇಲ್ಲಿ ಬರಿತಿರ್ತಿರ್ತೀನಿ ಅಂದ್ರೆ ನೀವು ಬರ್ಕೋಬೇಕು ಒಂದೊಂದೊಂದು ಕ್ವಶನ್ಸ್. ಇಲ್ಲಿ ಯಾವ ಹೆಚ್ಚಿಗೆ ಹೇಳಿದ್ನಪ್ಪ ಅಂದ್ರೆ ಎಚ್ ಒನ್ ಎನ್ ಒನ್ ಹಂದಿ ಜ್ವರ, ಎಚ್ ಫೈವ್ ಎನ್ ಒನ್ ಅಂದ್ರೆ ಹಕ್ಕಿ ಜ್ವರ. ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ರಪ್ಪ ಅಂದ್ರೆ ಬರ್ಕೋತಾ ಬರ್ರಿ. Next questions.
ಕ್ವಶನ್ಸ್ ಏನು ಕೇಳಿದಾನೆ? ಕರಾವಳಿ ಪ್ರದೇಶದ ಜನರ ಕಸುಬು ಏನು? ಇದನ್ನು ಆರ್ ಎಮ್ ಎಸ್ ಎಕ್ಸಾಮ್ಸ್ಗಾಗಲಿ ಮುರಾರ್ಜಿ ದೇಸಾಯಿ ಎಕ್ಸಾಮ್ಸ್ಗಾಗಲಿ ಕ್ವಶನ್ ಪೇಪರ್ ತೆಗೆಯೋರಿಗೆ ಗೊತ್ತೈತಿಲ್ಲ, ಅಷ್ಟು ಸಲ ರಿಪೀಟ್ ಮಾಡ್ಯಾರ ಇದನ್ನು. ಇದನ್ನು ಫಸ್ಟ್ ಟೈಮ್ ತೆಗೆದಾಗುತ್ತೆ ಒಳ್ಳೆ ಒಳ್ಳೆ ಕ್ವಶನ್ ಪೇಪರ್ ಟೈಪ್ ಮಾಡೋದ ಮಾಡೋದು ಇದನ್ನು. ಅಂದ್ರೆ ಭಾಳ ಸಿಂಪಲ್ ಕ್ವಶನ್ಸ್ ಇದು. ಕರಾವಳಿ ಪ್ರದೇಶ ಅಂದರೆ ಕರಾವಳಿ ಅಂದ್ರೆ ಏನು? ಸಮುದ್ರ ದಂಡೆಗೆ ಹಂಚಿಕೊಂಡಂಥ ಜನರು ವಾಸ ಜನರು, ಹ್ಞೂ ಅವ್ರನ್ನ ಕರಾವಳಿ ಜನರು ಅಂತ ಹೇಳಿ ಕರಿತೀವಿ ನಾವು. ಅವ್ರು ಕೃಷಿ ಕೃಷಿ ಮಾಡ್ತಾರಿಲ್ಲ ಅನ್ನಲ್ಲ, ಆದ್ರೆ ಅವ್ರ ಉದ್ಯೋಗ ಏನು? ಪ್ರಮುಖ ಕಸುಬು. ಕಸುಬು ಅಂದ್ರೆ ಒಂದೇ, ಉದ್ಯೋಗ ಅಂದ್ರೆ ಒಂದೇ. ಅವ್ರು ಕೋಳಿ ಸಾಕಾಣಿಕೆ ಸಾಕ್ತಾರನ ಅಲ್ಲಿ? ಹ್ಞೂ ಕೋಳಿ ಅಲ್ಲ. ಹೈನುಗಾರಿಕೆ ಮಾಡ್ತಾರೆ? ಇಲ್ಲ. ಕೃಷಿ ಅಷ್ಟಲ್ಲ. ಅವ್ರು ಇವೆಲ್ಲ ಮಾಡ್ಬೋದು, ಮಾಡೋದಿಲ್ಲ ಅಂತ ಹೇಳಕ್ತಿಲ್ಲ, ಮಾಡ್ಬೋದು. ಆದರೆ ಅವ್ರ ಫೇಮಸ್ ಉದ್ಯೋಗ ಏನಪ್ಪ ಅಂದ್ರೆ ಮೀನುಗಾರಿಕೆ. ಅವರು ಹಿಡಿದೇ ಮೀನು ಮೀನುಗಳನ್ನು. ಅವರ ಪ್ರಿ ಅವರ ಪ್ರಿಯವಾದ ಆಹಾರ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕರಾವಳಿ ಜನರ ಪ್ರಿಯವಾದ ಆಹಾರ ಯಾವುದಪ್ಪ ಅಂದ್ರೆ ಮೀನು. ಇನ್ನೊಂದು ಕುಚಲಕ್ಕಿ ಅಂತ ಬರ್ತದೆ, ಕುಚಲಕ್ಕಿ. ಕರಾವಳಿ ಜನರ ಪ್ರಿಯವಾದ ಆಹಾರ ಪದ್ಧತಿ ಒಳಗಡೆ ಒಂದು ಕುಚಲಕ್ಕಿ, ಇನ್ನೊಂದು ಮೀನು. ಇದು ಕ್ವಶನ್ಸ್ನ ಕೇಳಿದ್ರು ಕೇಳ್ತಾನೆ. ಹೀಗಾಗಿ ಅವರು ಪ್ರಮುಖ ಉದ್ಯೋಗ ಮೀನುಗಾರಿಕೆ ಅಂತ ಕೇಳ್ತೀವಿ. ಈ ಕರಾವಳಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಹಿನ್ನೆಲೆ ಹೇಳ್ಕೊತ ಬಂದಾಗ ಕರಾವಳಿ ಅಂದ ತಕ್ಷಣನೇ ನಮ್ಮ ಕರ್ನಾಟಕದ ಕರಾವಳಿ ತೀರ ನೆನಪಾಗಬೇಕು. ಕರ್ನಾಟಕದ ಕರಾವಳಿ ತೀರವನ್ನು ಕೆನರಾ ತೀರ ಅಂತ ಹೇಳಿ ಕರೀತಾರೆ. ಕೆನರಾ ತೀರ ಅಂತ ಹೇಳಿ ಕರಿತೀವಿ. ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಹಾಗಾಗಿ ಅತ್ಯಂತ ದೊಡ್ಡ ಕರಾವಳಿ ತೀರವನ್ನು ಹೊಂದಿದ್ದು ಯಾವುದು ಅಂತ ಕ್ವಶನ್ ಕೇಳ್ತಿರ್ತಾನೆ. ಗುಜರಾತ್ನ ಕಚ್ ಕರಾವಳಿ. ಗುಜರಾತ್ನ ಕಚ್ ಕರಾವಳಿ ಸುಮಾರು ಹದಿನಾರು ನೂರು ಕಿಲೋಮೀಟರ್ ಇದೆ ಅದು. ಹಾಗಾದ್ರೆ ಭಾರತ ದೇಶದ ಅತ್ಯಂತ ಸಣ್ಣ ಕರಾವಳಿ ಯಾವುದು ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಗೋವಾ ಅಂತ ಹಾಕ್ಬೇಕು. ಕೇವಲ ನೂರು ಕಿಲೋಮೀಟರ್ ಏನಾಗಿದೆಪ್ಪ ಅಂದ್ರೆ ಇದು ಹಂಚಿಕೊಂಡಿದೆ. ಹಾಗಾದ್ರೆ ಗೋವಾ ಕರಾವಳಿ ತೀರವನ್ನು ಕೊಂಕಣ ಕರಾವಳಿ ಅಂತ ಹೇಳಿ ಕರೀತಾರೆ. ಕೊಂಕಣ ಕರಾವಳಿ ಮಹಾರಾಷ್ಟ್ರದ ಕೂಡ ಕೊಂಕಣ ಕರ ಕರಾವಳಿ ಅಂತ ಕರಿತೀವಿ. ನಮ್ಮದು ಕರ್ನಾಟಕವನ್ನು ಕೆನರಾ ಅಂತ ಕರಿತೀವಿ. ನೆಕ್ಸ್ಟ್ ಕೇರಳದು ಮಲಬಾರ್ ಕರಾವಳಿ ಅಂತ ಹೇಳಿ ಕರೀತಾರೆ. ತಮಿಳುನಾಡುದು ಕೋರಮಂಡಲ ಅಂತ ಕರೀತಾರೆ. ಆಂಧ್ರ ಪ್ರದೇಶದ ಸರ್ಕಾರ ಅಂತ ಕರೀತಾರೆ. ಒಡಿಸ್ಸಾದ ಉತ್ಕಲ ಅಂತ ಕರಿತೀವಿ. ಪಚ್ ಪಶ್ಚಿಮ ಬಂಗಾಳದ ವಂಗ ಕರಾವಳಿ ಅಂತ ಕರೀತಾರೆ. ಈ ಥರ ಕರಾವಳಿ ತೀರಗಳನ್ನು ನಾನಾ ಥರ ಹೆಸರುಲಿಂತ ಕರಿತಿರ್ತಾರೆ. ಅದರ ದೊಡ್ಡದು ಯಾವುದು, ಸಣ್ಣದು ಯಾವುದು, ನಮ್ಮ ಕರ್ನಾಟಕದ ಯಾವುದು, ಇಷ್ಟು ಗೊತ್ತಿದ್ರೆ ಸಾಕು ನಿಮ್ಗೆ. ಹ್ಞೂ ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ಹಾಂ, ಸಾಮಾನ್ಯವಾಗಿ ವಾಯುವಿನಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಇದು ಒಂದು ಕ್ವಶನ್ಸ್ ಅಂತೂ ಎಷ್ಟು ಸಲ ರಿಪೀಟೆಡ್ ಆಗಿದೆ ಅಂದ್ರೆ ಕ್ವಶನ್ ಪೇಪರ್ ಒಳಗಡೆ ಸಾಕಷ್ಟು ಸಲ ನೀವು ನೋಡ್ತೀರಿ. ಅಷ್ಟು ಹೇಳ್ಬಿಡ್ತೀನಿ, ನೆನಪಿಟ್ಕೊಂಡ್ಬಿಡ್ರಿ. ಸಾಮಾನ್ಯವಾಗಿ ವಾಯು ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟು? ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿದೆಪ್ಪ ಅಂದ್ರೆ zero point zero four percentage ಇದೆ. ಎಲ್ಲಿದೆ ಇದು? ಆಪ್ಷನ್ಸ್ ಸಿ ಇದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ ವಾತಾವರಣದಲ್ಲಿರುವಂಥ ಅತಿ ಹೆಚ್ಚು ಇರುವಂಥ ಅನಿಲ ಯಾವುದು ಅಂತೇಳಿ ನಿಮ್ಗೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಾತಾವರಣದಾಗ ಅತಿ ಹೆಚ್ಚು ಇರುವಂಥ ಅನಿಲ ಯಾವುದು, ಹೈಯೆಸ್ಟ್ ಇರುವುದು ಯಾವುದಪ್ಪ ಅಂದ್ರೆ ನೈಟ್ರೋಜನ್ ಅಂತ ಕರಿತೀವಿ. ಹಾಂ, ನೈಟ್ರೋಜನ್. ಹಾಗಾದ್ರೆ ಕನ್ನಡದಾಗ ಸಾರಜನಕ ಅಂತ ಕರೀತಾರೆ ಇದನ್ನು, ಸಾರಜನಕ.
ಸಾರಜನಕ ಹುಡುಗರು ಒಳಗೊಮ್ಮೆ ಸಾರ್ವಿ ಸಾರ್ವಜನಕ ಅಂತಿರ್ತವೆ, ಸಾರ್ವಜನಕ ಅಲ್ಲದು ಸಾರಜನಕ. ಸಾರಜನಕ ಇದು ಹೈಯೆಸ್ಟ್ ಇದೆ. ಎಷ್ಟು ಪರ್ಸೆಂಟೇಜ್ ಇದೆ ರೀ? ಇದು seventy eight point zero eight percentage ಏನಿದೆಯಪ್ಪ ಅಂದ್ರೆ ಹೈಯೆಸ್ಟ್ ನಮ್ಗೆ ಕಂಡು ಬರ್ತದೆ. ಹಾಗಾದ್ರೆ ವಾಯುವಿನಲ್ಲಿರುವಂಥ ಎರಡನೇ ಅತಿ ಹೆಚ್ಚು ಇರುವುದು ಯಾವುದಪ್ಪ ಅಂದ್ರೆ ನಮ್ಮದು ಒಂದು ಪ್ರಾಣವಾಯು ಯಾವುದಪ್ಪ ಅಂದ್ರೆ ಆಕ್ಸಿಜನ್ ಅಂತ ಕರಿತೀವಿ, ಆಮ್ಲಜನಕ ಇಪ್ಪತ್ತು ಪಾಯಿಂಟ್ ನೈನ್ ಫೋರ್ ಪರ್ಸೆಂಟೇಜ್ ಇದೆ. ಇದು ಆಪ್ಷನ್ಸ್ದಾಗಿತ್ತು, ಇದನ್ನ ಹಾಕ್ರಿ. ಇಲ್ಲ ಟ್ವೆಂಟಿ ಒನ್ ಪರ್ಸೆಂಟೇಜ್ ಅಂತೂ ಕೊಟ್ಟೆ ಕೊಡ್ತಾನೆ, ಇದು ಇಪ್ಪತ್ತೊಂದು ಪರ್ಸೆಂಟ್ ಅಂದ್ರೆ ಅಂದಾಜು, ಅಂದರೆ ಅಂದಾಜು ಬೆಲೆ ಅಂತ ಗೊತ್ತಿರ್ತದೆ. ಇಪ್ಪತ್ತು ನೈನ್ ಫೋರ್ ಅಂದರೆ ನಿಯರ್ ಎದಕ್ಕಿದೆ, ಇಪ್ಪತ್ತೊಂದಕ್ಕೆ ಸಮೀಪ ಇದೆ, ಇಪ್ಪತ್ತೊಂದು percentage. Nitrogen next carbon oxygen ಆಯಿತು. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆಪ್ಪ ಅಂದ್ರೆ zero point zero four percentage ಇದೆ. ಇದನ್ನು ಬಿಟ್ರೆ ಜಡ ಅನಿಲಗಳನ್ನು ಕರಿತೇವೆ. ಟೋಟಲ್ ಅವು ಅಷ್ಟು ಕೂಡಿಸಿ zero point zero nine four percentage ಇಲ್ಲಿದೆ ನೋಡ್ರಿ. ಜಡ ಅನಿಲಗಳು, ಜಡ ಅನಿಲಗಳು ಅಂತ ಕರಿತೀವಿ. ಇವು ಎಲ್ಲವೂ ಕೂಡಿಕೇಶನ್ ಏನಪ್ಪ ಅಂದ್ರೆ ಅಷ್ಟು ಸಾಕಷ್ಟು ಅನಿಲಗಳಿದಾವೆ, ಎಲ್ಲವೂ ಕೂಡಿ ಒಂದು ಪರ್ಸೆಂಟೇಜ್ನೂ ಇಲ್ಲವು. ಅಂದರೆ zero point zero zero nine something ಏನದಪ್ಪ ಅಂದ್ರೆ ಪರ್ಸೆಂಟೇಜ್ ಅನಿಲಗಳಿದಾವೆ. ನಿಮ್ಮ ಕ್ವಶನ್ಸ್ನ ಕೇಳೋದು ಇದ್ರ ಮೇಲೆ ಕೇಳ್ತಾನೆ, ಆಕ್ಸಿಜನ್ ಮೇಲೆ ಕೇಳ್ತಾನೆ, ಬಿಟ್ರೆ ಕಾರ್ಬನ್ ಡೈಆಕ್ಸೈಡ್ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇವಕ್ಕನ್ನು ಮೂರು ಕೂಡ ಬಾಯ್ಪಾಟ್ ಮಾಡಿಬಿಟ್ರಿ, ಯಾವ್ದಾದ್ರು ಒಂದು ಕ್ವಶನ್ಸ್ ಬಂದಾಗ ಆನ್ಸರ್ನ ಮಾಡ್ಬೋದು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಸಮುದ್ರದ ಅಂಚಿಗೆ ಚಾಚಿಕೊಂಡಿರುವ ಸಮುದ್ರದ ಅಂಚಿಗೆ ಚಾಚಿಕೊಂಡಿರುವ ತಗ್ಗಾದ ಭೂಪ್ರದೇಶವನ್ನ ಹೀಗೆನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ ನೋಡ್ರಿ. ಸಮುದ್ರದ ಅಂಚಿಗೆ ಚಾಚಿಕೊಂಡಿರುವ ತಗ್ಗಾದ ಭೂಪ್ರದೇಶವನ್ನ ಉತ್ತರದ ಮೈದಾನಗಳು, ನೆಕ್ಸ್ಟ್ ಕರಾವಳಿ ಮೈದಾನಗಳನ್ನ, ನೆಕ್ಸ್ಟ್ ದಕ್ಷಿಣ ಮೈದಾನಗಳು ಮತ್ತು ಪರ್ಯಾಯ ಪ್ರಸ್ಥಭೂಮಿಗಳನ್ನ ಏನಂತ ಕರಿತೀವಿ ನಾವು? ಸಮುದ್ರದ ಅಂಚಿಗೆ ಚಾಚಿಕೊಂಡಿರುವ ತಗ್ಗಾದ ಭೂಪ್ರದೇಶವನ್ನ ನಾವು ಕರಾವಳಿ ಮೈದಾನಗಳು ಅಂತೇಳಿ ಕರಿತೀವಿ, ಸಮುದ್ರ ದಂಡೆಗೆ ಹಂಚಿಕೊಂಡಿರಬೇಕು. ಇನ್ನ ಇಲ್ಲಿ ಪರ್ಯಾಯ ಪ್ರಸ್ಥಭೂಮಿಗಳ ಮೇಲೇನು ಅಂತೇಳಿ ಕ್ವಶನ್ಸ್ಗಳು ಬರ್ತಿರ್ತವೆ. ಪರ್ಯಾಯ ಪ್ರಸ್ಥಭೂಮಿಗಳು ಅಂದ್ರೆ ಉತ್ತರದಲ್ಲಿ ಮಾಳು ಪ್ರಸ್ಥಭೂಮಿ ಇದೆ, ನಾವು ದಕ್ಷಿಣ ದಕ್ಷಿಣ ಭಾಗದಲ್ಲಿದ್ದೇವೆ, ನಾವು ದಕ್ಕಣ ಪ್ರಸ್ಥಭೂಮಿಗೆ ಏನಾಗಿದೆಪ್ಪ ಅಂದ್ರೆ ಒಳಪಟ್ಟುಕೊಂಡಿದ್ದೇವೆ. ಈ ಪ್ರಸ್ಥಭೂಮಿಗಳು ಏನಾಗಿದೆಪ್ಪ ಅಂದ್ರೆ ರಚನೆ ಆಗಿದಾವೆ. ಸಾಕಷ್ಟು ಈ ನದಿಗಳು ಸಂಚಯನ ತಂದು ಹಾಕುವಂತ ಮಣ್ಣನ್ನ ಮೆಕ್ಕಲು ಮಣ್ಣು ಅಂತ ಕರಿತೀವಿ. ಆ ಪ್ರದೇಶದಲ್ಲಿ ಸಾಕಷ್ಟು ಏನಾಗಿದೆಪ್ಪ ಅಂದ್ರೆ ಪ್ರದೇಶ ವಿಶಾಲವಾಗಿ ಬೆಳೆದುಕೊಂಡಿದೆ. ಅಲ್ಲಿ ಸಾಕಷ್ಟು ಖನಿಜ ಸಂಪನ್ಮೂಲ ಇದೆ, ಸಂಪತ್ತಿದೆ, ಅದನ್ನೇ ಪ್ರಸ್ಥಭೂಮಿಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಿಮ್ಮ ಪಾ ಬುಕ್ಕದಲ್ಲಿ ಬಂದಿದ್ದಾವೆ ಮಾಳವ ಪ್ರಸ್ಥಭೂಮಿ ಉತ್ತರಕ್ಕಿದೆ, ಹ್ಮ್ ದಕ್ಷಿಣಕ್ಕೆ ಯಾವುದಿದೆಪ್ಪ ಅಂದ್ರೆ ದಕ್ಕನ್ ಪ್ರಸ್ಥಭೂಮಿ ಕಂಡು ಬರ್ತದೆ. ಹಾಗಾದ್ರೆ ಈ ಮಾಳವ ಪ್ರಸ್ಥಭೂಮಿ ಮತ್ತು ದಕ್ಷಿಣ ಪ್ರಸ್ಥಭೂಮಿ ಅಂತೇಳಿ ಭಾರತವನ್ನ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತ ಇಬ್ಬಾಗ ಯಾವುದು ಮಾಡ್ತದೆ, ಯಾವ ನದಿ ಮಾಡ್ತದೆ ಅಂತ ಕ್ವಶನ್ಸ್ನ ಕೇಳ್ದಾನೆ, ನರ್ಮದಾ ನದಿ ಅಂತೇಳಿ ಗೊತ್ತಿರಲಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕನ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತ ಕೇಳ್ತೀವಿ ನಾವು. ಹಾಗೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕವನ್ನು ಇಬ್ಬಾಗ ಮಾಡುವ ನದಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ, ತುಂಗಭದ್ರಾ ನದಿ ಅಂತೇಳಿ. ಈ ಥರ ಕ್ವಶನ್ಸ್ ಹೇಳಕ್ ಹೋದ್ರೆ ಸಾಕಷ್ಟು. ಮೈದಾನ ಅಂದ್ರೆ ಏನು? ವಿಶಾಲವಾಗಿರ್ಬೇಕು, ಸಮತಟ್ಟಾಗಿರ್ಬೇಕು ಮತ್ತು ಅದು ಎಲ್ಲದಕ್ಕೂ ಏನಾಗಿರಪ್ಪ ಅನುಕೂಲ ಆಗಿರ್ಬೇಕು, ಅಂಥವಕ್ಕನ್ನ ನಾವು ಮೈದಾನಗಳಂತ ಕರಿತೀವಿ. ಉತ್ತರ ಭಾರತದ ಮೈದಾನಗಳೇನಾದಪ್ಪ ಅಂದ್ರೆ ಸಾಕಷ್ಟು ದೊಡ್ಡ ಇದಾವೆ. ಯಾಕಪ್ಪ ಅಂದ್ರೆ ವಿಶಾಲವಾದಂಥ ಭೂಮಿ ಇದೆ ಅಲ್ಲಿ. ಆ ದಕ್ಷಿಣ ಭಾರತದ ಮೈದಾನಗಳು ಏನದಪ್ಪ ಅಂದ್ರೆ ಕಡಿಮೆ ಇದಾವೆ. ಯಾಕಪ್ಪ ಅಂದ್ರೆ ದಕ್ಷಿಣ ಭಾರತ ಕೆಳಗಡೆ ನೋಡಲು ಭಾರತ ಏನಂತೀವಪ್ಪ ಅಂದ್ರೆ ಈ ಥರ ಹತ್ತಿದೆ. ಆ ಉತ್ತರ ಭಾರತಕ್ಕೆ ಮೈದಾನಗಳು ವಿಶಾಲವಾಗಿದ್ದಾವೆ. ಹಾಗಾದ್ರೆ ಈ ಕಡೆ ಭಾರತಕ್ಕೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಹಿಂದಕ್ಕೆ ಇನ್ನು ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಮೂರು ಸಮುದ್ರಗಳಿಂದ ಹಂಚಿಕೆಗೊಂಡಿರೋದ್ರಿಂದ ಭಾರತವನ್ನ ನಾವು ಪರ್ಯಾಯ ಪ್ರಸ್ಥಭೂಮಿ ಅಂತ ಕೂಡ ಕರಿತೀವಿ. ಇದು ಕೂಡ ನೆನಪಿರಲಿ, ಇದು ಕ್ವಶನ್ಸ್ನ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್, ಹಾ ಈ ಕೆಳಗಿನವುಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲ ಯಾವುದು ಅಂತ ಕ್ವಶನ್ಸ್ ಇದೆ. ನವೀಕರಿಸಲಾಗದು ಅಂದ್ರೆ ಈಗ ಹೊಳ್ಳಿ ನಾವು ಬಳಸಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಅದು ಯಾವುದು ನವೀಕರಿಸಲಾಗದ? ಇಲ್ಲಿ ನೋಡ್ರಿ, ವಾಯು ನವೀಕರಿಸಬಹುದು, ಮಣ್ಣು ನವೀಕರಿಸಬಹುದು, ಕಾಡು ನವೀಕರಿಸಬಹುದು. ನವೀಕರಿಸಲಾಗದೆ ಯಾವುದಿದ್ರೆ ಕಲ್ಲಿದ್ದಲು. ಇದು ಒಂದ್ಸತ ಮುಗಿದೋಯ್ತಪ್ಪ ಅಂದ್ರೆ ಕೋಲ್ ಅಂತ ಕರಿತೀವಿ. ಆ ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ, ಹ್ಮ್ ಈ ಕಲ್ಲಿದ್ದಲಾಗ್ಲಿ, ಇವೆಲ್ಲ ಏನಾಗ್ತಪ್ಪ ಅಂದ್ರೆ ಮುಗಿದು ಹೋಗುವಂಥ ಸಂಪನ್ಮೂಲಗಳು. ಹೀಗಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಅಂತೇಳಿ ನಾವು ಕೊಡ್ಬೋದು. ಉದಾಹರಣೆಗೆ ಸೌರಶಕ್ತಿ ನವೀಕರಿಸಬಹುದಾದುದು, ಹ್ಮ್ ಮುಗಿದಲಾರದವು. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಈ ಗ್ರಹವು ಸಹಸ್ರಾರು ಉಂಗುರಗಳನ್ನು ಹೊಂದಿದೆ. ಕ್ವಶನ್ಸ್ ಎರಡದವ ಇದ್ರಾಗ. ಆ, ಈ ಗ್ರಹವು ಸಹಸ್ರಾರು ಉಂಗುರಗಳನ್ನು ಹೊಂದಿದೆ ಅಂತ ಕ್ವಶನ್ಸ್ ಇದೆ. ಯಾವ ಗ್ರಹ ಸಹಸ್ರಾರು ಉಂಗುರಗಳನ್ನು? ನಾ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಹೇಳಿದ್ದೀನಿ, ಎರಡು ಸಾವಿರದ ಸಹಸ್ರಾರು ಉಂಗುರಗಳನ್ನು ಹೊಂದಿರೋದ್ರಿಂದ ಈ ಗ್ರಹ ಸುಂದರವಾಗಿದೆ ಅಂತೇಳಿ. ಹಾಗಾದ್ರೆ ಇದೇ ಕ್ವಶನ್ಸ್ ನೋಡ್ರಿ ಇಲ್ಲಿ ಮತ್ತೆ ಬಂತು. ಹಾಗಾದ್ರೆ ಈ ಗ್ರಹವು ಸಹಸ್ರಾರು ಉಂಗುರಗಳನ್ನು ಹೊಂದಿದೆಯಪ್ಪ ಅಂದ್ರೆ ಶನಿ ಗ್ರಹ ಅಂತ ಕರಿತೀವಿ. ಶನಿ ಗ್ರಹಗಳು ಸುಂದರವಾಗಿ ಕಾರಣನೇ ಅದಕ್ಕೆ ಏನಿದೆಪ್ಪ ಅಂದ್ರೆ ಆ ಉಂಗುರಗಳ ರಚನೆ ಇದಾವೆ ಅದಕ್ಕೆ. ಹಾಗಾದ್ರೆ ಇದು ಅತ್ಯಂತ ದೊಡ್ಡದಾದ ಗ್ರಹ ಅಂದ್ರೆ ಗುರುಗ್ರಹ ಅಂತೇಳಿ ಕರಿತೀವಿ. ಆ ಗುರುಗ್ರಹಕ್ಕೆ ಅತ್ಯಂತ ದೊಡ್ಡದಾದ ಒಂದು ಉಪಗ್ರಹ ಕಂಡು ಬರ್ತದೆ, ಅದನ್ನು ಗ್ಯಾನಿಮಡ ಅಂತೇಳಿ ಕರಿತೀವಿ. ಇನ್ನು ಅತ್ಯಂತ ಹೊಳೆಯುವ ಗ್ರಹ, ಶು ಮತ್ತು ಹೊಳೆಯುವ ಗ್ರಹ, ಹಿಮ್ಮುಖ ಚಲನೆ ಹೊಂದಿರುವಂಥ ಗ್ರಹ. ನೆಕ್ಸ್ಟ್ ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ, ರೈತನ ಮಿತ್ರ ಗ್ರಹ ಅಂತೇಳಿ ಸಾಕಷ್ಟು ಹೆಸರಲ್ಲಿ ಇದನ್ನು ಕರೀತಾರೆ. ಅತ್ಯಂತ ಚಿಕ್ಕದಾದ ಗ್ರಹ, ಸೂರ್ಯನಿಗೆ ಸಮೀಪವಾದಂಥ ಗ್ರಹ, ಉಪಗ್ರಹಗಳಿಲ್ಲದಂಥ ಗ್ರಹಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾರೆ. ಬುಧ ಗ್ರಹಗಳಿಗೆ ಉಪಗ್ರಹಗಳಿಲ್ಲ, ಶುಕ್ರ ಗ್ರಹಗಳಿಗೆ ಉಪಗ್ರಹಗಳಿಲ್ಲ. ಹ್ಮ್ ಈ ಥರ ಕ್ವಶನ್ಸ್ಗಳು ಇವು ಬರ್ತವೆ. ನೆಕ್ಸ್ಟ್ ಪ್ಯಾರಾಫಿನನ್ನು ಇದರ ತಯಾರಿಕೆಯಲ್ಲಿ ಬಳಸ ಬಳಸುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಪ್ಯಾರಾಫಿನನ್ನು ಎದರ ಒಳಗಡೆ ಬಳಸುವುದಿಲ್ಲ? I think ಹಾಂ ಹಾಂ ಇದ್ರ ಒಳಗಡೆನೆ ಬಳಸುವುದಿಲ್ಲ. ಇಲ್ಲಿ ನೋಡ್ರಿ, ಪ್ಯಾರಾಫಿನ್ ಅನ್ನೋದು ಇದೊಂದು ರಾಸಾಯನಿಕ. ಇಲ್ಲಿ ಮರದ ಪಾಲಿಶ್ ಒಳಗಡೆ ಬಳಸ್ತಾರೆ, ವ್ಯಾಸ್ಲಿನ್ ಜೆಲ್ಲಿ ವ್ಯಾಸ್ಲಿನ್ ತಯಾರು ಒಳಗಡೆ ಪ್ಯಾರಾಫಿನ್ ಬಳಸ್ತಾರೆ. ನೆಕ್ಸ್ಟ್ ಮಲಾಮ್ಗಳನ್ನು ತಯಾರದಲ್ಲಿ ಬಳಸ್ತಿರ್ತಾರೆ. ಬೆಣ್ಣೆ ಇದನ್ನ ನಾವು ತಿಂತಿರ್ತೀವಿ, ಇದ್ರ ಒಳಗಡೆ ಪ್ಯಾರಾಫಿನ್ಗಳನ್ನು ಮಾಡಂಗಿಲ್ಲಪ್ಪ ಅಂದ್ರೆ ಬಳಸುವುದಿಲ್ಲ. ಹೀಗಾಗಿ ಆಪ್ಷನ್ಸ್ ಏನು ಮಾಡಕಪ್ಪ ಅಂದ್ರೆ ಎನ ನೀವು ಇಲ್ಲಿ ರೈಟ್ ಆನ್ಸರ್ನ ಹಾಕಬೇಕು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಟ್ಟು ಇಪ್ಪತ್ತು ಕ್ವಶನ್ಸ್ನ ಕೇಳ್ತಿರ್ತಿರ್ತಾನೆ. ಇಲ್ಲಿ ನೋಡ್ರಿ, ಭೂ ಮೇಲ್ಮೈ ವಿಸ್ತೀರ್ಣ ಎಷ್ಟು? ಇಡೀ ಭೂಮಿ. ಹಾಗಾದ್ರೆ ಕರ್ನಾಟಕದ ವಿಸ್ತೀರ್ಣ ಅಂತ ಕೇಳಿದಾಗ ಹುಡುಗರು ಬಾಯ್ಪಾಟ್ ಮಾಡಿರ್ತಿರ್ತಾರೆ. ಎಷ್ಟಪ್ಪ ಅಂದ್ರೆ ಸರ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ನಮ್ಮ ಕರ್ನಾಟಕ ವಿಸ್ತೀರ್ಣ ಹೊಂದಿದೆ ಅಂತೆ. ಸಾಕಷ್ಟು ಕೋಚಿಂಗ್ ಸೆಂಟರ್ ಒಳಗಡೆ ನಿಮ್ಗೆ ಇವೆಲ್ಲ ಹೇಳ್ಕೊಟ್ಟಿರ್ತಿರ್ತಾರೆ. ಅದು ಚದರ ಕಿಲೋಮೀಟರ್ ಒಳಗಡೆ ಎಲ್ಲಿರ್ತದೋ ಅದನ್ನು ಆಪ್ಷನ್ಸ್ನ ಹಾಕಬೇಕು. ಇದು ಏನೋ ಬಾಯ್ಪಾಟ್ ಮಾಡಿರ್ತಾರೆ. ಇನ್ನು ಮುಂದುವರೆದ ಒಂದಿಷ್ಟು ವಿದ್ಯಾರ್ಥಿಗಳು ಇಡೀ ಭಾರತದ ವಿಸ್ತೀರ್ಣವನ್ನು ಬಾಯ್ಪಾಟ್ ಮಾಡಿರ್ತಾರೆ. ಏನು ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ಅದ ಸರ್ ಇಡೀ ಭಾರತದ ವಿಸ್ತೀರ್ಣ ಅಂತೆ. ಹಾಗಾದ್ರೆ ಕೇಳಿದ್ದೇನಿಲ್ಲಿ ಕ್ವಶನ್ಸ್, ಇಡೀ ಭೂಮಿ ವಿಸ್ತೀರ್ಣ ಹೇಳ್ರಿ ಅಂತ ಕೇಳಿದಾಗ ನಮಗೇನು ಗೊತ್ತ್ರಿ ಅಂತಾರೆ. ಆದರೆ ಇಡೀ ಭೂಮಂಡಲದ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಐದುನೂರ ಹತ್ತು ಮಿಲಿಯನ್ ಚದರ ಕಿಲೋಮೀಟರ್ ಅಷ್ಟು ಇಡೀ ಭೂಮಿ ವಿಸ್ತೀರ್ಣ ಇದೆ. ಸುಮಾರು ನೂರ ತೊಂಬತ್ಮೂರು ಅಧಿಕ ದೇಶಗಳು ಏನದಪ್ಪ ಅಂದ್ರೆ ಈ ಭೂಮಿ ಮೇಲೆ ಇದಾವೆ. ಅವೆಲ್ಲವೂ ಕೂಡಿದಾಗ ಐದುನೂರ ಹತ್ತು ಮಿಲಿಯನ್ ಚದರ ಕಿಲೋಮೀಟರ್ ಇದೆ. ಹಾಗಾದ್ರೆ ಅತ್ಯಂತ ದೊಡ್ಡದಾದ ದೇಶ ಅಂದ್ರೆ ರಷ್ಯಾ ಅಂತ ಹೇಳಿ ಕರಿತೀವಿ. ಅತ್ಯಂತ ಚಿಕ್ಕದಾದ ದೇಶ ಅಂದ್ರೆ ವ್ಯಾಟಿಕನ್ ಸಿಟಿ ಅಂತ ಹೇಳಿ ಕರಿತೀವಿ. ಅದು ರೋಮ್ ಒಳಗಡೆ ಕಂಡುಬರುವಂಥ ಒಂದು ಸಣ್ಣ ರಾಷ್ಟ್ರ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ತಮ್ಮದೇ ಆದಂಥ ಭಾಷೆ, ಅಡುಗೆ ಹಾಗೂ ಸಂಪ್ರದಾಯದೊಂದಿಗೆ ವಾಸಿಸುವ ಕುಟುಂಬಗಳ ಗುಂಪನ್ನು ನಾವು ಹೇಗೆಂದು ಕರಿತೀವಪ್ಪ ಅಂದ್ರೆ ಅವ್ರದ್ದೇ ಆದಂಥ ವಿಶಿಷ್ಟತೆ ಇರ್ತದೆ. ಅವರು ನೀವು ಪಾಠದಲ್ಲಿ ಇವು ಕ್ವಶನ್ಸ್ಗಳು ನೋಡಿರ್ಬೇಕು. ಅವ್ರದ್ದೇ ಆದಂಥ ವೇಷ, ಉಡುಗೆ ತೊಡುಗೆಗಳು, ಅವರೇ ಯಾರಪ್ಪ ಅಂದ್ರೆ ಬುಡಕಟ್ಟು ಸಮುದಾಯ. ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಕೂಡ ಬುಡಕಟ್ಟು ಜನಾಂಗ ಇದ್ದಾರೆ. ಸೋಲಿಗರು ಅಂತಿದ್ದಾರೆ, ಹಕ್ಕಿ ಪುಕ್ಕಿ ಅಂತಿದ್ದಾರೆ, ಸಿದ್ದಿ ಬುಡಕಟ್ಟು ಜನಾಂಗ ಅಂತಿದ್ದಾರೆ. ಆ ಇತ್ತೀಚೆಗೆ ಅದು ಯಾವುದೋ ಒಂದು ಪಿಕ್ಚರ್ ಒಳಗಡೆ ಟೇನಿಂಗ್ ಮಿನಿಂಗ್ ಟಿಶ್ ಅಂತ ಒಂದು ಸಾಂಗ್ ಇತ್ತು. ಆ ಸಾಂಗ್ ಒಳಗಡೆ ಹಾಡಿದಂಥ ಬುಡಕಟ್ಟು ಜನಾಂಗರು ಅವರೆಲ್ಲಿಯವರು ಆಫ್ರಿಕಾದವರಲ್ಲ, ಅವರು ನಮ್ಮ ಕರ್ನಾಟಕದವರೇ. ಆ ಆ ಬುಡಕಟ್ಟು ಜನಾಂಗ ಯಾರಪ್ಪ ಅಂದ್ರೆ ಸಿದ್ದಿ ಬುಡಕಟ್ಟು ಜನಾಂಗ. ಅವರು ಇಲ್ಲಿ ಆ ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಸಿರ್ಸಿ, ಸಿದ್ದಾಪುರ ಆ ಕಡೆ ಕಂಡು ಬರುವಂಥ ಒಂದು ಬುಡಕಟ್ಟು ಜನಾಂಗ. ಇನ್ನು ಸೋಲಿಗರು ಚಾಮರಾಜನಗರ, ಜೇನು ಕುರುಬರು, ಹಕ್ಕಿ ಪಿಕ್ಕಿ ಇವೆಲ್ಲ ಕರ್ನಾಟಕದಲ್ಲಿ ಕಂಡು ಬರುವಂಥ ಬುಡಕಟ್ಟು ಜನಾಂಗ. ಇನ್ನು ಇತರೆ ಇಡೀ ಭಾರತದಲ್ಲಿ ಸಾಕಷ್ಟು ಬುಡಕಟ್ಟು ಜನಾಂಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆ ನಾವು ದಿನನಿತ್ಯ ತಮ್ಮ ಅವಶ್ಯಕತೆಗಳಿಗಾಗಿ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ತೊಡಗಿರುತ್ತೇವೆ. ಈ ಚಟುವಟಿಕೆಯನ್ನ ಆ, ಈ ಚಟುವಟಿಕೆಗಳು ಹೇಗೆ ಅಂತ ಕರಿತೀವಿ, ಏನಂತ ಕರಿತೀವಿ? ಅದನ್ನು ಶಕ್ತಿ ಅಂತ ಕರಿತೀವ. ಕೆಲಸ ಮಾಡಲು ಬೇಕಾದ ಸಾಮರ್ಥ್ಯನ ನಾವು ಶಕ್ತಿ ಅಂತ ಕರಿತೀವಿ. ಇದು ಹಾಗಾದ್ರೆ ಇದು ಅಲ್ಲ. ಹಾಗಾದ್ರೆ ಕುಟುಂಬ ಅಂತ ಕರಿತೀವಿ, ಕೆಲಸ ಮಾಡುವ ಚಟುವಟಿಕೆ ಇಲ್ಲ. ಹಾಗಾದ್ರೆ ಇದನ್ನ ಕೆಲಸ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ. ಒಂದಲ್ಲ ಒಂದು ಚಟುವಟಿಕೆಗಳಲ್ಲಿ ನಾವು ತೊಡಗಿರ್ತೇವೆ, ಅದನ್ನೇ ನಾವು ಕೆಲಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ನಮ್ಮ ರಾಜ್ಯದ ರಾಜಧಾನಿ ಯಾವುದು? ಇದು ಸಿಂಪಲ್ ಕ್ವಶನ್ಸ್. ಇಂಥವೆಲ್ಲ ನಿಮ್ಗೆ ಏನಾಗಿರ್ತವಪ್ಪ ಅಂದ್ರೆ ಪರ್ಫೆಕ್ಟ್ ಆಗಿ ಹೋಗಿರ್ತೀವಿ. ನಮ್ಮ ರಾಜ್ಯದ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ನಮ್ಮ ರಾಜ್ಯದ ನಮ್ಮ ರಾಜ್ಯ ಕರ್ನಾಟಕ, ಅದರ ರಾಜಧಾನಿನೇ ಬೆಂಗಳೂರು ಅಂತ ಹೇಳಿ ಕರಿತೀವಿ. ರಾಜ್ಯದ ರಾಜಧಾನಿ ಯಾವುದು ಅಂತ. ಹಾಗಾದ್ರೆ ಇಡೀ ನಮ್ಮ ಭಾರತ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡದಾದ ಜಿಲ್ಲೆ ಯಾವುದು ಅಂತ ಕ್ವಶನ್ ಬೆಂಗಳೂರು ಆನ್ಸರ್ ಹಾಕ್ಬಾರ್ದು ಅವಾಗ.
ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡದಾದ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಬೆಳಗಾವಿ ನೀವು ರೈಟ್ ಆನ್ಸರ್ ಹಾಕ್ಬೇಕು. ಅತ್ಯಂತ ಚಿಕ್ಕದಾದ ಜಿಲ್ಲೆ ಅಂದರೆ ಬೆಂಗಳೂರು ಹಾಕ್ಬೇಕು. ಇದು ಎಷ್ಟು ವಿಶ್ ವಿಚಿತ್ರ ಐತೆ ನೋಡು, ಹುಡುಗರು ಏನು ತಿಳ್ಕೊಂಡ್ಬಿಡ್ತಾರೆ, ಬೆಂಗಳೂರೇ ದೊಡ್ಡದಂತೆ. ಇಡೀ ನಮ್ಮ ರಾಜ್ಯದಲ್ಲಿ ಬೆಂಗಳೂರೇ ಸಣ್ಣದಿದೆ. ಅತ್ಯಂತ ಸಣ್ಣದು ಯಾವುದಪ್ಪ ಅಂದ್ರೆ ಬೆಂಗಳೂರ, ಅತ್ಯಂತ ದೊಡ್ಡದು ಯಾವುದಪ್ಪ ಅಂದ್ರೆ ಬೆಳಗಾವಿ. ಹಾಗಾದ್ರೆ ಜನಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡದು ಯಾವುದಪ್ಪ ಅಂದ್ರೆ ಬೆಂಗಳೂರ, ಜನಸಂಖ್ಯೆಯಲ್ಲಿ ಅತ್ಯಂತ ಕಡಿಮೆ ಯಾವುದಪ್ಪ ಅಂದ್ರೆ ಕೊಡಗು. ಈ ಥರ ಕ್ವಶನ್ಸ್ಗಳನ್ನು ನಮ್ಮ ಕರ್ನಾಟಕದ ಮೇಲೇನೂ ಕೂಡ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ತಿರ್ತಿರ್ತವೆ. ಇನ್ನು ನೆಕ್ಸ್ಟು ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕ. ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಏನೆಂದು ಕರಿತಾವಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಸಂಯುಕ್ತ ಅಂತಿದೆ, ಇದು ಆಪ್ಷನ್ಸ್ ಆಗಲ್ಲ, ತೆಗೆದೋಗಿರಿ. ಇನ್ನು ಮಿಶ್ರಣ ಅಂತಾರೆ. ಮಿಶ್ರಣ ಮಣ್ಣಾಗಲಿ, ಹ್ಮ್ ಮಣ್ಣು ಮಿಶ್ರಣಕ್ಕೆ ಉದಾಹರಣೆ ಅಂತ ಕರಿತೀವಿ. ನೀರಿನ ಕಂಪೌಂಡ್ ಸಂಯುಕ್ತ ವಸ್ತುವಿಗೆ ಉದಾಹರಣೆ ಅಂತ ಕರಿತೀವಿ. ಹಾಗಾದ್ರೆ ಅಣು ಅಣು ಅಂತೇಳಿ ಕರೆಯಂಗಿಲ್ಲ, ಇದನ್ನ ಪರಮಾಣು ಅಂತೇಳಿ ಕರಿತೀವಿ. ಅತ್ಯಂತ ಚಿಕ್ಕ ಘಟಕವನ್ನ ನಾವು ಪರಮಾಣು ಅಂತೇಳಿ ನಾವು ಕರಿತೇವೆ. ಓಕೆ, ಇನ್ನು ಕೊನೆಯ ಎರಡು ಪ್ರಶ್ನೆಗಳು ಟೋಟಲ್ ಇಪ್ಪತ್ತಿಪ್ಪತ್ತು ಕ್ವಶನ್ಸ್ಗಳನ್ನ ನಿಮ್ಗೆ ಇಲ್ಲಿ ಕೇಳ್ತಿರ್ತಿರ್ತಾನೆ. ಸಸ್ಯಗಳು ಇದರ ಮೂಲಕ ಉಸಿರಾಡುತ್ತವೆ ಅಂತ ಕ್ವಶನ್ಸ್ ಇದೆ. ಸಸ್ಯಗಳು ಉಸಿರಾಡ್ತವೆ ಅಂತೇಳಿ ನಾನು ಆ ಹಿಂದಿನ ಕ್ವಶನ್ ಪೇಪರ್ ಒಳಗಡೆ ಹೇಳಿದೆ. ಸಸ್ಯಗಳು ಕೂಡ ಉಸಿರಾಡ್ತವೆ, ಸಸ್ಯಗಳು ಸಂತಾನೋತ್ಪತ್ತಿಗಳು ಮಾಡ್ತವೆ, ಸಸ್ಯಗಳು ಏನ್ ಬೆಳಿತವೆ, ಹ್ಮ್ ಈ ಥರ ಸಸ್ಯಗಳ ಬಗ್ಗೆ ಹೇಳಿದೆ. ಅದ್ರ ಒಳಗಡೆ ನಾನು ಪರಪೋಷಕ ಸಸ್ಯ ಅದು ಯಾವುವು ಅಂತ ಹೇಳ್ಕೊತ ಬಂದಿದ್ದೆ. ಅಲ್ಲಿ ಸಸ್ಯಗಳು ಇದರ ಮೂಲಕ ಉಸಿರಾಡ್ತವೆ, ಬುಡಗಳಿಂದ ಉಸಿರಾಡ್ತವೆ, ಬೀಜಗಳಿಂದ ಉಸಿರಾಡ್ತವೆ, ಹೂಗಳಿಂದ ಉಸಿರಾಡ್ತವೆ, ಪತ್ರರಂಧ್ರಗಳಿಂದ. ಅಲ್ಲಿ ಹೇಳಿದೆ ನಾನು, ಆ ಸಸ್ಯಗಳು ಉಸಿರಾಡ್ತವೆ ಪತ್ರರಂಧ್ರಗಳಿಂದ, ಸ್ಟೊಮ್ಯಾಟೊ ಅಂತೇಳಿ, ಹೌದಾ? ಹಾಗಾದ್ರೆ ಸಸ್ಯಗಳು ಕೂಡ ಉಸಿರಾಡ್ತವೆ, ಸಸ್ಯಗಳು ಕೂಡ ವಿಸರ್ಜನೆಗಳನ್ನು ಮಾಡ್ತವೆ. ಸಸ್ಯ ಸಸ್ಯಗಳು ಪತ್ರರಂಧ್ರಗಳ ಮೂಲಕ ಉಸಿರಾಡ್ತವೆ. ಉಸಿರಾಡುವ ಹೊತ್ನ್ಯಾಗ ಕಾರ್ಬನ್ ಡೈಆಕ್ಸೈಡ್ಸ್ಗಳನ್ನ ಏನು ಮಾಡ್ತಿರ್ತವಪ್ಪ ಅಂದ್ರೆ ತೆಗೆದುಕೊಳ್ತಾವ ಅಂತ ಹೇಳ್ತಿರ್ತಾರೆ. ಅಥವಾ ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಸಸ್ಯಗಳು ಬಿಡುಗಡೆ ಮಾಡುವಂಥ ಅನಿಲ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಅದನ್ನ ನಮಗೆ ಬಿಡುಗಡೆ ಮಾಡ್ತವೆ, ಅವಕ್ಕನ್ನು ತಗೊಂಡು ನಾವು ಜೀವನ ಮಾಡ್ತಿರ್ತೀವಿ ಅನ್ನೋದಾದ್ರೆ ಅದೇ ಏನಪ್ಪ ಅಂದ್ರೆ ಆಕ್ಸಿಜನ್ ಅಂತ ಕರಿತೀವಿ. ಈ ಥರ ಸಸ್ಯಗಳ ಮೇಲೆ ಯಾವ ಥರನಾದ್ರೂ ಕ್ವಶನ್ಸ್ ಕೇಳ್ಬೋದು. ಸಸ್ಯಗಳು ಹಾಗಾದ್ರೆ ಯಾವುದ್ರ ಮೂಲಕ ನೀರನ್ನ ಹೀರ್ಕೊಳ್ತವೆ ಅಂತ ಕ್ವಶನ್ಸ್ ಕೇಳ್ಬೋದು ನಿಮ್ಗೆ. ಸಸ್ಯಗಳು ನೀರನ್ನ ಯಾವ ಅಂಗಾಂಶದ ಮೂಲಕ ಹೀರ್ಕೊಳ್ತಾವಪ್ಪ ಅಂದ್ರೆ ಜೈಲಮ್ ಅಂಗಾಂಶದ ಮೂಲಕ ಹೀರ್ಕೊಳ್ತವೆ. ಸಸ್ಯಗಳು ತಮಗೆ ಬೇಕಾದಂಥ ಆಹಾರ ಖನಿಜಾಂಶಗಳನ್ನ ಯಾವ ಮೂಲ ಅಂಗಾಂಶದ ಮೂಲಕ ಹೀರ್ಕೊಳ್ತಾವೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅದನ್ನ ಫ್ಲೋಯಮ್ ಅಂಗಾಂಶದ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರೆ ಹೀರ್ಕೊಳ್ತಾವ ಅನ್ನೋದು ಗೊತ್ತಿರಲಿ. ಯಾವ ಥರ ಕ್ವಶನ್ಸ್ಗಳು ಬರ್ತಿರ್ತವೆ ಗೊತ್ತಿರಂಗಿಲ್ಲ. ಆದ್ರೆ ಈ ಕ್ವಶ್ ಇದೇ ನಾ ಏನು ಹೇಳತ್ತಲ್ಲ ಪ್ಯಾಟರ್ನ, ಇದೇ ಪ್ಯಾಟರ್ನ್ದಾಗಂತೂ ಕ್ವಶನ್ಸ್ ಬರ್ತಿರ್ತವೆ. ಓಕೆ, ಇನ್ನು ಕೊನೆಯ ಪ್ರಶ್ನೆ, ಹಾ ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಯಾವುದು? ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದನ್ನ K G per metre cube ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಪರ್ ಅವರ್ ಇದೆ, ಕಿಲೋಮೀಟರ್ ಪರ್ ಅವರ್ ಇದೆ, ಇದು ಅಲ್ಲ. ಇದು ಸ್ಕ್ವೇರ್ ಕಿಲೋಮೀಟರ್ ಅಂತಿದೆ, ಇದು ಅಲ್ಲ. ಇದನ್ನು ಚದರ ಮೀಟರ್ ಒಳಗಡೆ ಅಳಿತೀವಿ. ಸ್- ಸಾಂದ್ರತೆಯ ಡೆನ್ಸಿಟಿ ಅಂತ ಕರಿತೀವಿ. ಡೆನ್ಸಿಟಿಯ ಅಂತಾರಾಷ್ಟ್ರೀಯ ಏಕಮಾನ ಯಾವಪ್ಪ ಅಂದ್ರೆ K G per metre cube ಅಂತೇಳಿ ಇದನ್ನು ನಾವು ಕರಿತೀವಿ. ಇಲ್ಲಿಗೆ ಈ ಇಪ್ಪತ್ತು ಕ್ವಶನ್ಸ್ಗಳೇನಾದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತವೆ. ಈ ಥರ ಕ್ವಶನ್ ಪೇಪರ್ಗಳನ್ನು ನಿಮ್ಗೆ ಎಕ್ಸಾಮ್ಸ್ ಒಳಗಡೆ ಈ ವರ್ಷ ಬರೆಯುವಂಥ ಎಕ್ಸಾಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈ ಥರ ಎಲ್ಲವೂ ಎಕ್ಸ್ಪ್ಲೇ ಎಕ್ಸ್ಪ್ಲೇನ್ ಮಾಡ್ಕೋತಾ ನಾನು ಸೈನ್ಸ್ನ ಆರಂಭ ಮಾಡಿದ್ದೀನಿ. ಇನ್ನು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು, ಸಮಾಜ ವಿಜ್ಞಾನ, ಈ ಥರ ಎಲ್ಲ ವಿಷಯಗಳನ್ನು ಏನು ಮಾಡ್ತೀನಪ್ಪ ಅಂದರೆ ಎಕ್ಸ್ಪ್ಲೇನ್ ಮಾಡ್ಕೋತಾ ಎಲ್ಲ ಕ್ಲಾಸಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಡ್ತಿರ್ತೀನಿ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ಪ್ಲೇಲಿಸ್ಟ್ ಒಳಗಡೆ ಸರಿಯಾಗಿ ನೋಡ್ಕೊಂಡು ನಿಮಗೆ ಎಕ್ಸಾಮ್ ಒಳ್ಳೇದಾಗಲಿ. ಓಕೆ, ಧನ್ಯವಾದಗಳು.